ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಹ್ಞೂ ಇಲ್ಲಿ ನೋಡಿ, ಇಲ್ಲಿ ಎ ಡಬ್ಲ್ಯೂ ಆದಮೇಲೆ ಏನೂ ಇಲ್ಲ, ಇಲ್ಲೂ ಎ ಡಬ್ಲ್ಯೂ ಆದಮೇಲೆ ಏನೂ ಇಲ್ಲ, ಖಾಲಿ ಇದೆ, ಎ ಖಾಲಿ ಇದೆ, ಇಲ್ಲೂ ಖಾಲಿ ಇದೆ, ಇಲ್ಲೂ ಖಾಲಿ ಇದೆ, ಎ ಡಬ್ಲ್ಯೂ ಅಲ್ಲ, ಇಲ್ಲಿ ಎ ಡಬ್ಲ್ಯೂ ಆದಮೇಲೆ ಕೆ ಇದೆ, ವೊವೆಲ್ ಇಲ್ಲ. ಓಕೆ, ಇಲ್ಲಿ ಎ ಡಬ್ಲ್ಯೂ ಆದಮೇಲೆ ವೊವೆಲ್ ಇದೆ, ಹಾಗಾಗಿ ಇದ್ರದ್ದು ಸೌಂಡ್ ಚೇಂಜ್ ಆಗುತ್ತೆ. ಇದನ್ನು ನಾವು ಹೆಂಗೆ ಹೇಳಬೇಕು? ಇದನ್ನು ಅ ಆ ಅಂತ ಹೇಳಂಗಿಲ್ಲ. ಎ ಡಬ್ಲ್ಯೂ ಆದಮೇಲೆ ಎ ಡಬ್ಲ್ಯೂ ಆದಮೇಲೆ ನಿಮಗೆ ವೊವೆಲ್ ಇದ್ದರೆ ಚೇಂಜ್ ಮಾಡಬೇಕು. ಓಕೆ, ಸೊ ಜಾಸ್ತಿ ಪದಗಳೇನಿಲ್ಲ, ಒಂದಷ್ಟು ಇಷ್ಟೇ ಇರೋದು, ಜಾಸ್ತಿ ಜಾಸ್ತಿ ಏನಿಲ್ಲ. ಅ ವೈಟ್, ಅ ವೈಟ್, ಆ ಅಂತ ಹೇಳಂಗಿಲ್ಲ ಇಲ್ಲಿ. A wait, a wait, a wait. ಹಾಗೆ ಇದು a ware ness, awareness, awareness, awareness. ಹಾಗೆ ಇದು
Awareness.
away, away, away. Okay, so ಇಲ್ಲೆಲ್ಲ ನಾವು ಏನು ಹೇಳ್ತೀವಿ? ಆ ಆ ಆ ಆ ಆ ಅಂತ ಹೇಳ್ತಾ ಬರ್ತೀವಿ. ಇಲ್ಲಿ ಬಂದಾಗ ಅ ವೈ, ಅ ವೈ ಅಂದರೆ ಏನು ಮುಂದೆ ಏನು ಬರುತ್ತೆ ಆ ಮೊಬೈಲಿಗೆ ಕರೆಕ್ಟಾಗಿ ಅದನ್ನು ಮ್ಯಾಚ್ ಮಾಡಬೇಕು. ಸೊ ಜಾಸ್ತಿ ಏನು ಪದಗಳಿಲ್ಲ, ಒಂದು ಅವೈಟ್, ಅವೇರ್ನೆಸ್, ಆಮೇಲೆ ನಿಮಗೆ ಅವೈ, ಇವೇ ಬರೋದು.
ಓಕೆ, ಸೊ ಅರ್ಥ ಆಯ್ತಲ್ಲ? ಎ ಡಬ್ಲ್ಯೂ ಆದಮೇಲೆ ಎ ಡಬ್ಲ್ಯೂ ಆದಮೇಲೆ ನಿಮಗೆ ಕಾನ್ಸನೆಂಟ್ ಇದ್ದರೆ, ಸೊ ಎ ಡಬ್ಲ್ಯೂ ಆದಮೇಲೆ ಇಲ್ಲಿ ಕಾನ್ಸನೆಂಟ್ ಇದೆ, ಎನ್ ಇದೆ. ಎ ಡಬ್ಲ್ಯೂ ಆದಮೇಲೆ ಇಲ್ಲಿ ನಿಮಗೆ ಕೆ ಇದೆ, ಎ ಡಬ್ಲ್ಯೂ ಆದಮೇಲೆ ಎನ್ ಇದೆ, ಇಲ್ಲಿ ಎನ್ ಇದೆ, ಇಲ್ಲಿ ಎಲ್ ಇದೆ, ಇಲ್ಲಿ ಎಲ್ ಇದೆ, ಇಲ್ಲಿ ಎನ್ ಇದೆ, ಇಲ್ಲಿ ಎನ್ ಇದೆ. ಅಥವಾ ಏನು ಇಲ್ಲ ಅಂದರೆ ಅದನ್ನು ಆ ಆ ಆ ಅಂತ ಹೇಳಬೇಕು. ಎ ಡಬ್ಲ್ಯೂ ಆದಮೇಲೆ ವೊವೆಲ್ ಇದ್ದರೆ, ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ಇದಿಷ್ಟೇ ಪದಗಳಿರೋದು. ವೊವೆಲ್ ಬಂದರೆ ಕಾರಣ ಅದೇ, ಅದಕ್ಕೋಸ್ಕರ ನಾವು ಇದನ್ನು ನಾವು ಆ ಆ ಏಯ್ಟ್ ಅಂತ ಹೇಳೋಕ್ಕಾಗಲ್ಲ, ಆ ಏರ್ನೆಸ್ ಅಂತ ಹೇಳೋಕ್ಕಾಗಲ್ಲ, ಅವೇರ್ನೆಸ್ ಅಂತ ಹೇಳಬೇಕು. ಅವೈಟ್, ಅವೇರ್ನೆಸ್, ಅವೇ. ಓಕೆ, ಅರ್ಥ ಆಯ್ತಲ್ಲ? ಯಾ, ಸೊ ಇದ್ರದ್ದೊಂದು ಫೋಟೋ ಹಾಕ್ಬಿಡ್ತೀನಿ. ಓಕೆ, ಸೊ ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನಿಮಗೆ ನೆನಪಲ್ಲಿರುತ್ತೆ. ಸುಮ್ಮನೆ ಹಾಗೆ ನೀವು ಜಸ್ಟ್ ನೋಡಿದ್ರೆ, ಫೋಟೋ ನೋಡೋದ್ರಿಂದ ಏನು ಪ್ರಯೋಜನ ಇಲ್ಲ. You have to practice. ನೀವು ಅದನ್ನು ಬರಿಬೇಕು, ಬರಿತಾ ಬರಿತಾ ಅಭ್ಯಾಸ ಆಗಬೇಕು. ಓಕೆ, ಸೊ ಈಗ ಫೋನೋಗ್ರಾಮ್ಸ್ ನಾವು ಎ ಎ ಐ, ಆಮೇಲೆ ಎ ಆರ್, ಆಮೇಲೆ ಎ ಡಬ್ಲ್ಯೂ ನೋಡಿದ್ವಲ್ಲ. ಓಕೆ, ಸೊ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಬಂದು A I sorry A Y A Y ಅಂತಿದೆ. ಓಕೆ, ಸೊ ಎ ವೈ ಬಂದಾಗ ಏನು ಹೇಳಬೇಕು? ಎ ವೈ ಬಂದಾಗ ಆಬ್ವಿಯಸ್ಲಿ ಎ ಅಂತ ಹೇಳಬೇಕು ಅಷ್ಟೆ. ಎ ವೈ ಬಂದಾಗ ಏನು ಹೇಳಬೇಕು? ಎ ಅಂತ ಹೇಳಿದ್ರಾಯ್ತು. Okay, so pay, day, way, say, lay, ray, jay, gay, kay, tray, may, spray, Sunday. ಇಲ್ಲಿ D A Y, Sunday, today, away, play, stay, betray, delay, essay, relay, stray, cray, array. So ಇಲ್ಲಿ ಎ ಎ ಎ ಎ ಅನ್ನೋ ಸೌಂಡ್ ಬರುತ್ತೆ. ಓಕೆ, ಆಯ್ತು, ಅಷ್ಟೇ ಇರೋದು ಪಿ. ಓಕೆ, ಸೊ ಇದನ್ನು ಏನಂತ ಹೇಳಬೇಕು ನಾವು? ಎ ಅಂತ ಹೇಳಬೇಕು. ಇದರ ಶಬ್ದ ಏನು? ಎ. ಸೊ ಇದನ್ನು ಹ್ಯಾಕ್ ಬಿಡಿಸ್ಬೋದು? ಫಸ್ಟು ಈಗ ಪಿ ಎ ವೈ ಇದೆಯಲ್ವಾ, ಪಿನ ಹಿಂಗೆ ಹಾಕ್ಕೊಳ್ಳಿ, ಎನ ಈ ಥರ ಹಾಕ್ಕೊಂಡಾಗ ಇದು ಪಿಗೆ ಪ, ಎಗೆ ಆ ಅಂತ ಹೇಳಂಗಿಲ್ಲ, A Y combination. So phonogram A Y ಇರೋದ್ರಿಂದ ನಾವು ಎ ವೈಗೆ ಏನಂತ ಹೇಳ್ತೀವಿ? ಎ ಅಂತ ಹಾಕ್ಕೋಬೇಕು. ಓಕೆ, ಸೊ ಪ ಪ್ಲಸ್ ಎ, ಇವಾಗ ಎರಡು ಕೂಡಿಸಿದಾಗ ಏನಾಗುತ್ತೆ?
ಪೇಯ್. ಬಟ್ ನಾವು ಇದನ್ನೇ ಪೇ ಅಂತ ಹೇಳ್ತೀವಿ, ಕಾಮನ್ ಆಗಿ ಪೇ ಅಂತ ಹೇಳ್ತೀವಿ, ಕಾಮನ್ ಆಗಿ ಪೇ ಅಂತಲೇ ಹೇಳೋದು. ಓಕೆ, ಬಟ್ ಅದನ್ನು ನಾವು ಪೇಯ್ ಅಂತಲೇ ಹೇಳಬೇಕು ಇಂಗ್ಲೀಷಲ್ಲಿ, ಪೇಯ್. ಅಲ್ಲಿ ವೈ ಇರೋದ್ರಿಂದ ಅದನ್ನು ಪೇಯ್ ಅಂತ ಹೇಳಬೇಕು. ಇಲ್ಲಿ ಬರೀ ನೀವು ಪೇ ಅಂತ ಹೇಳಿದ್ರೆ ಪಿ ಇನೂ ಪೇ ಆಗುತ್ತೆ, ಪಿ ಇನೂ ಪೇ ಆಗುತ್ತೆ, ಪೇ ಆಗುತ್ತೆ. ಅಲ್ಲಿ ವೈ ಇರೋದ್ರಿಂದ ನಾವೇನು ಹೇಳಬೇಕು? ಪೇ ಇ, ಪೇಯ್. ಓಕೆ, ನಾವು ಸೊ ಇದೇನಾಗುತ್ತೆ? ಪೇಯ್, ಡೇಯ್, ವೇ, ಸೇಯ್, ಪೇಯ್, ವೈ ಅಲ್ಲ ಡೇ ಅಲ್ವಾ ಅದು? ಡೇ, ವೈ, ಸೇಯ್, ಲೈ, ರೈ. ಓಕೆ, ಅಷ್ಟೇ. ಎ ಎ ಎ ಅಂತ ಹೇಳ್ಕೊಂಡು ಹೋದ್ರಾಯ್ತು. ಹಾಂ, ನೆಕ್ಸ್ಟ್ ಇದನ್ನು ಹೇಳಿ ಯಾರಾದರೂ ಮೈಕ್ ಆನ್ ಮಾಡ್ಕೊಂಡು ಹೇಳಿ. ಎಸ್, ಬೇಗ ಮೈಕ್ ಆನ್ ಮಾಡ್ಕೊಳ್ಳಿ.
Okay sir.
ಹಾಂ, ಸೊ ಇದೇನಪ್ಪ?
J
ಜೈ, ಗುಡ್. ಇದು
J K try
tray, tray.
try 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 May spray
ಹಾಂ, very good. Spray.
Sunday Tuesday today today sir away
ಟ್ಯೂಸ್ಡೇನಾ? Today. ಹಾಂ ಹಾಂ,
play stay
ಬಿಟ್ರೇ,
betray
ಬಿಟ್ರೇ. ಓಕೆ, ಹಾಂ, ಇದು
betray daily
delay,
delay delay
delay. ಇದು
is
A S I.
yes S A relay
ಹಾಂ, relay
try
ಹೇಳಿ correct.
try
Stray,
try
stray. S T R, S T R ಇದೆಯಲ್ಲ, S T R, three letter, three consonant letter ಅದು. ಹ್ಞೂ, ಇದು ಕ್ರೈ,
pray
R I, R I. ಇದು ಎ ಆರ್ ಕಾಂಬಿನೇಷನಲ್ಲಿ ಬಂತಲ್ಲ, R I, R I. Okay, so it's very simple. ಹಾಗೆ ಅದನ್ನು ಕರೆಕ್ಟಾಗಿ ನೀವು ಎ ವೈ ಜಾಸ್ತಿ ಏನಿಲ್ಲ, ಎ ವೈ ಬಂದಾಗ I I I ಅಂತ ಹೇಳ್ಕೊಂಡು ಹೋದ್ರಾಯ್ತು. ಓಕೆ, ರೈಟ್. ನೆಕ್ಸ್ಟ್ ಯಾವುದಿದೆ ಅಂತ ನೋಡೋಣ.
कशावर?
पैराग्राफ बोल रहा आगे निकले।
माहीत नाही
ಮೈಕ್ ಆಫ್ ಮಾಡ್ಕೋಬೇಕು.
आणि बोला.
ಓಕೆ, ರೈಟ್. ನೆಕ್ಸ್ಟ್ ಯಾವುದು ನೆಕ್ಸ್ಟ್ ಯಾವುದು ಅಂತ ನೋಡೋಣ. ಹಾಂ, ನೆಕ್ಸ್ಟು ಇದು ಬಂದು ಎ ಯು ಅಂತ ಬರುತ್ತೆ. ಸೊ ಎ ಯು ಅಂತ ಬಂದಾಗ ನಾವೇನು ಹೇಳಬೇಕು? ಎ ಯು ಅಂತ ಬಂದಾಗ ಆ ಅಂತ ಹೇಳಬೇಕು. ಓಕೆ, ಎ ಯು ಅಂತ ಬಂದಾಗ ಹೇಳಿ ಏನು ಹೇಳಬೇಕು? ಆ ಆ ಆ ಅಂತ ಹೇಳಬೇಕು. ಎ ಯು ಅಲ್ಲಿ ನಿಮಗೆ ತುಂಬ ವರ್ಡ್ಸ್ ಬರುತ್ತೆ ಇಂಗ್ಲೀಷಲ್ಲಿ. ಉದಾಹರಣೆಗೆ auto, automatic, audio, auditorium, auction, audit, ಇವೆಲ್ಲ ಎ ಯು ಅಲ್ಲಿ ಬರುವಂಥದ್ದು. ಓಕೆ, ಸೊ ಇದನ್ನು ಕರೆಕ್ಟಾಗಿ ನಮಗೆ ಹೇಳಕ್ಕೆ ಗೊತ್ತಿರಬೇಕು. ಓಕೆ, ಸೊ ಈಗ ಎ ಯು ಕಾಂಬಿನೇಷನಲ್ಲಿ ನಿಮಗೇನಾದರೂ ಬಂತು ಅಂತ ಹೇಳಿದ್ರೆ ಎ ಯು ಅಲ್ವಾ? ಸೊ ಎ ಯುನ ನಾವು ಆ ಯುಗೆ ನಾನೇನು ಹೇಳಿದೆ? ಅ. ಸೊ ಆ ಅ ಅಂತ ಹೇಳೋಕ್ಕಾಗಲ್ಲ, ಆ ಅ ಅಂತ ಹೇಳೋಕ್ಕಾಗಲ್ಲ. ಸೊ ಅದಕ್ಕೆ ಎ ಯು ಬಂದಾಗ, ಎ you combination ಬಂತು ಅಂದರೆ ಅದಕ್ಕೆ ಸಪ್ರೇಟ್ ಒಂದು ಸೌಂಡ್ ಇದೆ, which is ಆ. ಏನು ಬರುತ್ತೆ? ಆ. ಕಾಮನ್ ಆಗಿ ಆ ಆ ಆ ಹೇಳಿ, ಆ ಆ ಆ. ಓಕೆ, ಸೊ ಹೇಳಿ, ಮೈಕ್ ಆನ್ ಮಾಡ್ಕೊಳ್ಳಿ ಯಾರಾದರೂ. ಆ ಆ ಆಡಿಯೋ, ಆ ಆ ಆಡಿಯೋ. ಮೈಕ್ ಆನ್ ಮಾಡ್ಕೊಳ್ಳಿ ದಯವಿಟ್ಟು ಬೇಗ.
Sir.
ಹ್ಞೂ ಆ ಆ ಆಡಿಯೋ.
Audio.
ಹಾಂ, ಆ ಆ ಆಡಿಟ್,
Audit.
ಆ ಆ ಆಟೋ,
Auto.
ಆ ಆ ಆಥರ್,
Author.
ಆ ಆ ಆಗಸ್ಟ್,
August.
ಆ ಆ ಆಕ್ಷನ್.
Option.
Okay, so ಆ ಸೌಂಡ್ ಬಂತಲ್ಲ ನಿಮಗೆ, ಅದೇ ಆ ಸೌಂಡ್ ಅಂದರೆ ಏನು? Which is ನೋಡಿ, ಇದು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾನು ಎ ಡಬ್ಲ್ಯೂ ಹೇಳಿದ್ನಲ್ವಾ, ಎ ಡಬ್ಲ್ಯೂಗೇನು?
ಹಾಂ ಸರ್.
ಆ. ಓಕೆ, ಅದೇ ಥರ ಸೇಮ್ ಎ ಯುಗೂ ಅದೇ ಸೌಂಡು.
A W ಬಂದಾಗಲೂ ಆ ಅಂತಲೇ ಹೇಳಬೇಕು. L A W law, L A L A U law. Okay, L A W ಬಂದಾಗಲೂ ಆ ಅಂತಲೇ ಹೇಳಬೇಕು, ಸಾರಿ ಎ ಡಬ್ಲ್ಯೂ ಬಂದಾಗಲೂ ಆ ಅಂತಲೇ ಹೇಳಬೇಕು, ಎ ಯು ಬಂದಾಗಲೂ ಆ ಅಂತಲೇ ಹೇಳಬೇಕು. ಏನು ಡಿಫ್ರೆನ್ಸ್ ಇಲ್ಲ. ಅಂದರೆ ಇದೇನು ಸೌಂಡು? ನಾವು ಓ ಅಕ್ಷರದ short sound, short vowel, O ಅಕ್ಷರದ ಶಾರ್ಟ್ ವೋವಲ್. ಹೋಗಿ ನಾನೇನು ಹೇಳಿದ್ದೆ ನಿಮಗೆ? ಆ ಅಂತ ಹೇಳಿದ್ನಲ್ವಾ, ಅದೇ ಸೌಂಡು ಎ ಯು ಬಂದಾಗ. ಓಕೆ, ಸೊ ಹಾಗಾದರೆ ಇದೇನಾಗುತ್ತೆ? ಆ ಡಿಟ್ ಆ. ಈಗ ಬರೀ ನಾನು ಈ ಥರ ಬರೆದ್ರೆ ಅದು ಆ, ಮೇಲೆ ಒಂದು ಲೈನ್ ಹಾಕಿದ್ರೆ ಆ, ಎ ಡಬ್ಲ್ಯೂ ಅಥವಾ ಎ ಯು ಅಥವಾ ಓ ಸೌಂಡ್ ಬಂದಾಗ ಬರುವಂಥದ್ದು. ಸೊ ಹಾಗಿದ್ರೆ ಇದೇನಾಗುತ್ತೆ? ಆಡಿಟ್. ತುಂಬ ಜನ ಮೇಲೆ ಒಂದು ಲೈನ್ ಹಾಕೋದೇ ಮರ್ತು ಬಿಡ್ತೀರಾ, ಅದನ್ನು ಮರಿಬೇಡಿ. ಇದು ಆಡಿಯೋ, ಇದು ಆಡಿಟ್ ಇದೆಯಲ್ಲ, ಎಕ್ಸ್ಟ್ರಾ ಇದೆ. Okay, so auto, autos S ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಇಲ್ಲಿ ನೋಡಿ, ಇವಾಗ ಇದೇನಾಗುತ್ತೆ? ಸೊ ಇಲ್ಲಿ ಈ ಸೈಲೆಂಟ್ ಆಗಿರುತ್ತೆ. ಈಗ ಇದೇನಾಗುತ್ತೆ ಹೇಳಿ? ಕ ಆಸ್, ಕಾಸ್.